ಬಂದು ನೋಡಿದ ನೀವು, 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 ಬಂದ ಬ್ರಹ್ಮನಿಯರು ಬಂದ ಮಾತ್ರ. ಊಟ ಕೆಂದಾವ್.
ಕೆಂದ ಹಾವ ಕರಿ ಚೋಳ ಕರಿ ಯಾರಿಗೆ ಹೋಗ್ಬೇಕೇನು?
ಏ ಈಗಂದ್ರೆ ಏನಮ್ಮ?
ಆ ಮತ್ತೆ ಹೇಗಮ್ಮ?
ಹಾಗಲ್ಲ, ಕೆಂಪಾಕಳಿಗೆ ಬಂದು ಕೆಂದಾವ್ ಅಂತಕ್ಕದ್ದು.
ಕೆಂಪು ಆಕಳಿಗೆ ಬಂದ ಕೆಂದ ಹಾವು, ಎಮ್ಮಿಗೆ ಯಾವ
ಹೌದಮ್ಮ. ಏ
ಹಸಿರು ಪ್ರಾಣಿಗೆ ಪಕಡ್ಲ
ಹೆಸರು ಕೋಣ ಅಲ್ಲ ಅಲ್ಲ, ನಾವು ಜಗತ್ತಾಡ್ಯಾಡೇವು.
ಬಂದಿರಿ ಇಲ್ಲಿ.
ಏನು ಇರ್ತಾ ಇಲ್ಲ.
ಅದು ಹಸಿರು ಕೋಣ ಇರ್ತಾವ, ಅವು ಹೇಗಿರ್ತಾವು?
ಅವು ಹಸಿರು ಮೇವು ತಿಂತಾವಿಲ್ಲ.
ತಿಂತಾವಲ್ಲ.
ಹಾ, ಹಸಿರು ಮೇವು ತಿನ್ನುವ
ಕೋಣಗಳು.
ವಿಠಲ್ ಕುರ್ದಲಿ ಇವರು ಐವತ್ತು ಒಂದು ರೂಪಾಯಿ ಕಲಾ ಪ್ರೇಮಿಗಳು ಕೊಡ್ತಾರೆ.
ಕಲಾ ಪ್ರೇಮಿಗಳು, ಕಲಾ ಅಭಿಮಾನಿಗಳು, ಕಲೆಯ ನೆಲೆಯನ್ನ ಅರ್ಥಂತವರು ಯಾವ ವಿಠಲನ ಜಂಬಿಗಿ, ವಿಠಲನ್ನ ಕುರುದಡ್ಡಿ ಇವರಾದರೂ ಆಶೀರ್ವಾದ ರೂಪವಾಗಿ ಐವತ್ತು ರೂಪಾಯಿ ಕೊಡಿದರೆ ಅವರ ಆಶೀರ್ವಾದ ತಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳಿಕೊಂಡು ಅವರಿಗೆ ಕುರಿತಂತ ಮಾನವರಿಗೆ ನನ್ನ ತುಂಬಾ ಋಣಿಯಾಗ್ತಾ ಇದ್ದೀನಿ. ಕಲಾ ಪ್ರೇಮಿಗಳು, ಕಲಾ ಅಭಿಮಾನಿಗಳು, ಕಲೆಯದ ನೆಲೆಯನ್ನ ಅರಿತಂತವರು ಯಾವ ಗಂಗಾಧರನ ಸಿಗರೆಡ್ಡಿ ಇವರಾದರೂ ಈ ಸಂಘ ಬಹಳ ಬೆಳಗಲಂತ ಹೇಳಿಕೊಂಡು ಆಶೀರ್ವಾದ ರೂಪವಾಗಿ ಐವತ್ತು ರೂಪಾಯಿ ಕೊಡಿದರೆ ಅವರಿಗೆ ಕೊಟ್ಟಂತ ಮಾನಭಾವಗಳನ್ನು ನನ್ನ ತುಂಬಾ ಋಣಿ ಇರ್ತಾ ಇದ್ದೀನಿ.
ನಮ್ಮವರೇ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಕೋಟ್ಯ ಇವರಾದ್ರೂ ಕೂಡ ನನಗೆ ಆಶೀರ್ವಾದ ರೂಪದಿಂದ ಒಂದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ತುಂಬ ರೂಪಾಯಿ ಶುಭ ಮಾತಲ್ಲಿ. ಅದರಂತೆ ಗುರು ಸ್ವರೂಪ.